ನಮಸ್ಕಾರ ಸ್ನೇಹಿತರೆ, ಶುಭೋದಯ. Anand Kannada Vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲರೂ ಆನಂದಮಯವಾಗಿರೋಣ ಸ್ನೇಹಿತರೆ. ಇವತ್ತು ನೋಡ್ರಿ, ಎದ್ದಿನಿ ಬೆಳಿಗ್ಗೆ ಎಟ್ಟ 7 ಗಂಟೆಗೆ ಐತಿ ಟೈಮಿಂಗ. ಸ್ವಲ್ಪ ತಡ ಮಾಡಿದ್ದೀನಿ ರೀ. ಯಾಕೆ ತಡ ಮಾಡಿದ್ದೀನಿ ಅಂದ್ರೆ ರಾತ್ರಿ 12 1ರ ತನಕ ಎಲ್ರಿಗೂ ಸ್ವಲ್ಪ ಕಮೆಂಟ್ ಲೈಕ್ ಮಾಡೀನಿ ರೀ, ವಿಡಿಯೋಗಳಿಗೆ ಸಪೋರ್ಟ್ ಕೊಟ್ಟೀನಿ ರೀ. ಇವತ್ತು ಏನಪ್ಪ ಅಂದ್ರೆ ಲಾಗ್ ಅಂದ್ರೆ ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ. ಇವತ್ತು ಹೊರಗಡೆ ಹೋಗಿ ನಾನು ಏನೇನು ಮಾಡ್ತೀನಿ ಮತ್ತು ಏನು ತೊಗೊಂಬರ್ತೀನಿ ಅದು ನಾನು ನಿಮಗೆ ಈ ವಿಡಿಯೋದಾಗ ತೋರಿಸ್ತೀನತ್ತ. ಬನ್ನಿ ಸ್ನೇಹಿತರೆ, ಇವತ್ತಿನ ಲಾಗ್ ವಿಡಿಯೋ ಸ್ಟಾರ್ಟ್ ಮಾಡೋಣತ್ತ. ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ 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 ಅಂತ ಎಂತ ಸಬ್ಸ್ಕ್ರೈಬ್ ಆಗಿರಿ ಸ್ನೇಹಿತರೆ. ಬರ್ರಿ ನೋಡೋಣ ಅಂತ. ಆ ಸ್ನೇಹಿತರೆ ನೋಡ್ರಿ, ಎಂತರ ಜಳಕ ಮಾಡಿ ಟಿಫಿನ್ ಮಾಡಿ ತಯಾರಾಗಿವಿ. ಈಗ ನೋಡ್ರಿ, ನಮ್ಮ ಉದಯ ಸರ್ ತಯಾರಾಗ್ಯಾನ. ಈಗ ಇಬ್ಬರು ತಯಾರಾಗಿವಿ ಹೋಗಾಕ. ನೋಡ್ರಿ ಈಗ ಹಾಯ್ ಮಾಡೋದೆ.
ಹಾಯ್.
ಈಗ ನಾವು ಎಲ್ಲಿ ಹೊಂಟಿವಿ ಅಂದ್ರೆ ರೀ, ನೋಡ್ರಿ ಅಪ್ಪಾಜಿಯವ್ರು ಬಂದ್ರು ಹಾಯ್ ಅಂತ.
ಹಾಯ್. ಹಜಾರೆಯಲ್ಲಿ ಅರ್ಬಿ ಬಟ್ಟೆ ಖರೀದಿ ಮಾಡಕ್ಕೆ ಹೊಂಟೀವಿ ನೋಡ್ರಿ.
ಹಜಾರೆ ಇಲ್ಲಿ ಬನಹಟ್ಟಿ.
ಬನ್ನಟ್ಟಿ ರಬಕವಿ ಅಂತ ಇಲ್ಲಿ ರಬಕವಿ, ನಮ್ಮ ಬಾಗಲಕೋಟೆ ಜಿಲ್ಲೆ ರಬಕವಿಯಲ್ಲಿ ಹಜಾರೆ ಟೆಕ್ಸ್ಟೈಲ್ಸ್ ಅಂತ ಭಾಳ ಭಾಳ ಪ್ರಸಿದ್ಧ ಐತಿ.
ರಬಕವಿ.
ಅಲ್ಲಿ ಬಟ್ಟೆ ಖರೀದಿ ಮಾಡಕ್ಕೆ ಹೊಂಟೀವಿ ರೀ.
ನಡಿ.
ಹಾಯ್.
ಹಾಯ್
ನೋಡ್ರಿ ಈಗ ಕಡಪಟ್ಟಿ ಕಡಪಟ್ಟಿ ಅನ್ನ ರಬಕವಿ ಬನಹಟ್ಟಿ ಹೊಂಟೀವ್ರಿ.
ರಬಕವಿ ಬನಹಟ್ಟಿ ಹಜಾರಿ ಟೆಕ್ಸ್ಟೈಲ್ ಹೊಂಟೀವ್ರಿ. ರಬಕವಿ ಬನಹಟ್ಟಿ ಹಜಾರಿ ಟೆಕ್ಸ್ಟೈಲ್ ಹೊಂಟೀವ್ರಿ ಬಟ್ಟಿ ತರಾಕ, ಬಟ್ಟಿ ಸಂತಿ ಮಾಡಾಕ.
ನೋಡ್ರಿ, ರಬಕವಿ ಬಂದೀವಿ ನಾವೀಗ. ರಬಕವಿ ಬಂದೀವಿ ನೋಡ್ರಿ ಈಗ. ರಬಕವಿ ಹಜಾರೆ ಟೆಕ್ಸ್ಟೈಲ್, ರಬಕವಿ ಹಜಾರೆ ಟೆಕ್ಸ್ಟೈಲ್ ಬಂದೀವಿ ನೋಡ್ರಿ ಈಗ. ಹೊಳ್ಳಕತ್ತೀವ್ರಿ ಈಗ. ಮುಂದಕ್ಕೆ ಒಂದು ಬಿಲ್ಡಿಂಗ್ ಅದ ರೀ ಈಗ. ದೊಡ್ಡ ಪ್ರಮಾಣದ ಇದು ನಮ್ಮ ಭಾಗದಾಗ ಅತಿ ದೊಡ್ಡದು ರೀ. ಭಾರಿ ಫೇಮಸ್ ರೀ ಇದು. ಎಲ್ಲ ಥರ ಬಟ್ಟೆಗಳು ಸಿಗ್ತಾವ್ರಿ, ಹೋಲ್ಸೇಲ್ದಾಗ ಸಿಗ್ತಾವೆ, ಅಗದಿ ಯೋಗ್ಯ ದರದಲ್ಲಿ ಇರ್ತಾವೆ ಮತ್ತು ಚಲೋ ಇರ್ತಾವೆ. ಈಗ ಇಲ್ಲೇ ಹೊಳಸ್ತೇವ್ರಿ ಈಗ. ಹಜಾರೆ ಟೆಕ್ಸ್ಟೈಲ್ ರೀ. ಪಾರ್ಕಿಂಗ್ ಏರಿಯಾ ರೀ ಇದು. ಪಾರ್ಕಿಂಗ್ ಗೀರ್ಕಿಂಗ್ ಎಲ್ಲ ವ್ಯವಸ್ಥೆ ಇಟ್ಟಾರು. ಏನು ಗಾಡಿ ಪಾರ್ಕಿಂಗ್ ಅದು ನೋಡ್ರಿ. ಇಷ್ಟೆಲ್ಲ ಗಾಡಿಗಳು ನಿಂತಾವ್ ನೋಡ್ರಿ. ಕಾರ್ ಗಾಡಿಗಳೆಲ್ಲ ಮಾರ್ಕೆಟಿಗೆ ಈ ಟೆಕ್ಸ್ಟೈಲ್ ಖರೀದಿಗೆ ಬಂದ ಜನ ರೀ. ಭಾಳ ದೂರ ದೂರಿಂದ ಬರ್ತಾರ್ರಿ. ಬಿಜಾಪುರ್, ಬಾಗಲಕೋಟ್, ಬೆಳಗಾವ್ ಆ ಕಡೆ ಮಂದಿ ಎಲ್ಲ ಬರ್ತಾರ್ರಿ ಇಲ್ಲಿ ಸಂತಿಗೆ. ಬಟ್ಟೆ ಖರೀದಿ ಮಾಡಕ್ ಬರ್ತಾರ್ರಿ ಎಲ್ಲರೂ.
ನೋಡ್ರಿ ನಮ್ಮ ಪಪ್ಪ ಪಾರ್ಕಿಂಗ್ ಮಾಡತ್ತಾರ ಕಾರ್ ಗಿಡಿದು. ನಮ್ಮ ಪಪ್ಪ ಫುಲ್ ಸೇಫ್ಟಿಯಾಗಿ ಪಾರ್ಕಿಂಗ್ ಮಾಡತ್ತಾರ ಕಾರ್ ಗಿಡಿದು. ನೋಡ್ರಿ ನಮ್ಮ ರಥ.
ಈಗ ಹಜಾರ್ ಟೆಕ್ಸ್ಟೈಲ್ ಮುಂದೆ ಬಂದೀವಿ ಈಗ.
ಹಜಾರ ಟೆಕ್ಸ್ಟೈಲ್ ನೋಡ್ರಿ ಸ್ನೇಹಿತರೆ, ಇದು ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದೀವಿ ಈಗ ಹಜಾರ ಟೆಕ್ಸ್ಟೈಲ್ನಲ್ಲಿ. ಹಾಂ,
ಹ್ಮ್.
ರಬಕವಿ ಬನಹಟ್ಟಿ ಹಜಾರ್ ಟೆಕ್ಸ್ಟೈಲ್ ಸ್ನೇಹಿತರೆ, ಇದು ಎಂಟ್ರೆನ್ಸ್ ಹೋಗ್ತಾ ಇದೀವಿ ಒಳಗಡೆ. ಅಜ್ಜ ನಿಂತಾರ ನೋಡಿ ಇಲ್ಲಿ, ಏನು ತಿನ್ಕೋತ ನಿಂತಾರ ಅಜ್ಜ, ಅಡಿಕೆ ಹಾಕೋತ್ ತಿಂತಾರ ನೋಡಿ ಅಜ್ಜ ಇಲ್ಲಿ.
ಎಲ್ಲಿಲ್ಲ.
ಆ ಸ್ನೇಹಿತರೆ, ಈಗ ಒಳಗಡೆ ಬಂದೀವಿ. ಹಜಾರೆ ಟೆಕ್ಸ್ಟೈಲ್ ಸ್ನೇಹಿತರೆ, ಇದು ಜಮಖಂಡಿಯಿಂದ ಒಂದು 20 ಕಿಲೋಮೀಟ್ರ್ ಬನಹಟ್ಟಿ ರಬಕವಿ ಇದು ಬರ್ತದೆ ಸ್ನೇಹಿತರೆ. ಅಲ್ಲಿ ಇದು ಶೋರೂಮ್ ಇದೆ. ಇದರಲ್ಲಿ ಸ್ನೇಹಿತರೆ, ಈ ಶೋರೂಮ್ನಲ್ಲಿ ಗಂಡು ಮಕ್ಕಳ ಬಟ್ಟೆಗಳಾಗಲಿ ಮತ್ತು jean pant, T shirt, shirt, ಅದರಲ್ಲಿ ಹೆಣ್ಣು ಮಕ್ಕಳ ಸೀರೆ, ಎಲ್ಲ ರೀತಿ ಬಟ್ಟೆಗಳು ಮತ್ತು ಚಿಕ್ಕ ಮಕ್ಕಳ ಬಟ್ಟೆ ಕೂಡ ಇಲ್ಲಿ ಸಿಗ್ತಾವೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನಾವು ಬಂದ್ವಿ, ನಾವು ಪ್ರತಿ ವರ್ಷ ಒಂದು ವರ್ಷದಾಗ ಒಂದು 2 ಟೈಮ್ ಆಗಲಿ 3 ಟೈಮ್ ನಾವು ಇಲ್ಲಿ ಬಂದು ಸಂತೆ ಮಾಡ್ತೀವಿ ಸ್ನೇಹಿತರೆ. ಅರವಿ ಸಂತೆಗಳೆಲ್ಲ ಇಲ್ಲೇ ಮಾಡ್ತೀವಿ. ಈ ಸಲ ಏನೈತಿ, ಅಪ್ಪಾಜಿಯವ್ರ ಬರ್ತಡೇ ಹತ್ತಿರ ಇರೋದಕ್ಕೆ ಅಪ್ಪಾಜಿಯರಿಗೆ ಬಟ್ಟೆ ತೊಗೋಬೇಕು, ಟಿ ಶರ್ಟ್ ತೊಗೋಬೇಕಂತ ಇಲ್ಲಿ ಬಂದ್ವಿ ಸ್ನೇಹಿತರೆ. ಅಪ್ಪಾಜಿಯರಿಗೆ ಬಟ್ಟೆ ತೊಗೊಂಡ್ವಿ ಮತ್ತು ಅಮ್ಮಗೆ ಏನೈತಿ ಸೀರೆ ತೊಗೊಂಡ್ವಿ. ಎಲ್ಲ ಮಾಹಿತಿ ನಾನು ನಿಮಗೆ ಮುಂದೆ ಕೊಡ್ತೀನಿ ಅಂತ. ಉದಯಗೆ ಏನೈತಿ 2 ಮಂತ್ಸ್ ಬ್ಯಾಕ್ ಅವನಿಗೆ ಟಿ ಶರ್ಟ್ಗಳು ತೊಗೊಂಡ್ವಿ. ಅವನಿಗೆ ಏಪ್ರಿಲ್ 13ನೇ ತಾರೀಕು ಒಂದು ಹುಟ್ಟಿದಬ್ಬ ಇತ್ತು. ಆ ಟೈಮ್ದಾಗ ಸಾಕಷ್ಟು ಎಂಥ ಬಟ್ಟೆಗಳು ತೊಗೊಂಡಿದ್ದಕ್ಕೆ ಈ ಸಲ ಅವನಿಗೆ ಬಟ್ಟೆಗಳು ಅಷ್ಟೊಂದು ಬಹಳಷ್ಟು ಬಟ್ಟೆಗಳು ತೊಗೊಲಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಅವನಿಗೆ ಏನು ಬೇಕಟ್ಟ ಇದನ್ನು ತೊಗೊಂಡು ಸ್ನೇಹಿತರೆ ಬಟ್ಟೆಗಳು. ಮುಖ್ಯವಾಗಿ ಅಜ್ಜಾರಿಗಿಲ್ಲಿ ಸಿಕ್ಕಾಪಟ್ಟೆ ಸಂತೆಗಳು ಮಾಡ್ಕೊಂಡು ಬಂದ್ವಿ ಸ್ನೇಹಿತರೆ.
ನೋಡ್ರಿ, ನಾವು ಈಗ ಹಜಾರ್ ಟೆಕ್ಸ್ಟೈಲಿಂದ ಮನೆಗೆ ಬಂದೀವಿ. ಸಾಮಾನ್ ಇಷ್ಟೆಲ್ಲ ಸಾಮಾನ್ ತಂದೀವಿ.
ಇಷ್ಟೆಲ್ಲ ಪರ್ಚೇಸ್ ಮಾಡಿ ನೋಡ್ರಿ ಸರ್ ಬಟ್ಟೆಗಳನ್ನ. ಈಗ ಒಂದೊಂದು ಬಟ್ಟೆಗಳ ತೋರ್ಸ್ಕೊತ ಹೋಗ್ತೀವಿ ಈಗ ನೋಡ್ರಿ ಈಗ.
ಸ್ನೇಹಿತರೆ, ಅಜಾರ ಟೆಕ್ಸ್ಟೈಲ್ ಐತಲ್ಲ ಇಲ್ಲಿ ಬನಹಟ್ಟಿ ಇದ್ರಾಗ್ರಿ
ರಬಕವಿ ಬನಹಟ್ಟಿ.
ನೋಡ್ರಿ, ಇದು ಅಜ್ಜಾರ್ದ್ರಿ.
ರಾಜಾರ್ದು.
ಇದು ಅಜ್ಜಾರ್ದ್ರಿ. ಅಜ್ಜಾರ್ ಏನೈತಿ 1 2 3 4 ರೀ.
2, 3,
4 ಟಿ ಶರ್ಟ್, ಒಂದು ಪ್ಯಾಂಟ್,
4, ಒಂದು ಪ್ಯಾಂಟ್, ಒಂದು ಎರಡು ಟಾವೆಲ್, ಒಂದು ಹೊರಗಡೆ
ಒಂದು ಜೀನ್ ಪ್ಯಾಂಟ್ ರೀ, 4 ಟಿ ಶರ್ಟ್ ರೀ. ನೋಡ್ರಿ, ಇವತ್ತು ತೋರಿಸ್ತೀನಿ ರೀ ಟಿ ಶರ್ಟ್ಗಳು ಯಾವ್ಯಾವ ಹೆಂಗೆ ಹೆಂಗೆ ಅದಾತ ನೋಡಿ ಸ್ನೇಹಿತರೆ.
ಟೀ ಶರ್ಟ್.
ಅಜ್ಜಾರ್ದ ಟಿ ಶರ್ಟ್ ಇದು ಎಷ್ಟು ಚಂದ ಐತಿ. ಅಜ್ಜಾರ್ ವಿಡಿಯೋ ಮಾಡ್ತಾರಲ್ರಿ, ಸ್ವಲ್ಪ ಹಾಕೊಂಡು ಮಾಡ್ಲಿ ಅಂತ ಮತ್ತೆ ಆ ಕಡೆ ಈ ಕಡೆ ತಿರ್ಗಾಡ್ತಿರ್ತಾರೋ ಅದ್ರ ಸಂಬಂಧ ಟಿ ಶರ್ಟ್ ತೊಗೊಂಡಿವ್ರಿ ಅಜ್ಜಾರ್ಗೆ. ಅವ್ರ ಸಂಬಂಧ ಹೋಗಿದ್ರಿ. ಅದ್ರಲ್ಲಿ ಆಗಸ್ಟ್ 17 ತಾರೀಕು ಅವ್ರದ್ದು ಹುಟ್ಟಿದಬ್ಬ ಐತ್ರಿ, ಬರ್ತಡೇ ರೀ. ಅವ್ರ ಬರ್ತಡೇ ಗ್ರ್ಯಾಂಡ್ ಮಾಡ್ಬೇಕಂತ ಸ್ವಲ್ಪ ಎಂತ ಬಟ್ಟೆ ಇದು ಮಾಡ್ಕೊಂಡಿವ್ರಿ. ಇದೊಂದು ಇದನ್ನ ಹತ್ರಿ ಟಿ ಶರ್ಟ್, ಇದೊಂದು ಇದನ್ನ ಟಿ ಶರ್ಟ್ ರೀ ಅಜ್ಜಾರ್ದ್ರಿ.
ಇದು ಎರಡನೇ ಟಿ ಶರ್ಟ್ ರೀ ಇದು.
ಎರಡನೇದ್ರಿ ಸ್ನೇಹಿತರೆ, ಇದು
ಹಾಂ ಹಾಂ, ನಮ್ಮ ಎಲ್ಲ ಟಿ ಶರ್ಟ್ಗೂ ಕಿಶೆ ಇರ್ಬೇಕು ರೀ, ಕಾಲರ್ ಇರಬೇಕು,
ಟಿ ಶರ್ಟ್ ರೀ. ಇದು ಮೂರನೇದು ನೋಡ್ರಿ ಸ್ನೇಹಿತರೆ, ಮೂರನೇದ್ರಿ ಟಿ ಶರ್ಟ್.
ಪಾಕಿಟ್ ಇರಬೇಕು, ಕಾಲರ್ ಇರಬೇಕು.
ಅವ್ರಿಗೆ ಕಿಸ ಕೊಡಲ್ಲ, ಇಲ್ಲಿ ಕನ್ನ ನಡೆಯಾಗಿಲ್ಲ.
ಹಾಂ ಹೌದು ಸ್ನೇಹಿತರೆ, ಅವರಿಗೆ ಬೇಕ್ರಿ ಅವುಗಳ.
ಮೊಬೈಲ್ ಅದು ಇಟ್ಕೊಳಕ್ ಬೇಕಾಗ್ತದೆ.
ಇದು ಮೂರು ಆತ್ರಿ ಸ್ನೇಹಿತರೆ. 4 ನೋಡ್ರಿ, ಇದು ನಾಲ್ಕನೇ ಟಿ ಶರ್ಟ್ ರೀ ಅಜ್ಜಾರ್ದು.
ಪ್ಯಾಂಟ್.
ಜೀನ್ ಪ್ಯಾಂಟ್ ರೀ, ಅಜ್ಜಾರ್ದ್ರಿ. ಹಿಡ್ಕೋತೀನಿ ನೋಡ್ರಿ. ಈಗ ನಮ್ಮ ಉದಯ ಇದು ಮಾಡ್ಕೊಂಡ್ರಿ, ತೋರಿಸ್ತಾನ ನೋಡ್ರಿ ಈಗ ನಮ್ಮ ಉದಯ.
ನೋಡಿ.
ನೋಡ್ರಿ ಸ್ನೇಹಿತರೆ, ಜೀನ್ ಪ್ಯಾಂಟ್ ಅಜ್ಜಾರ್ದು.
ಹಾಂ, ಈಗ ನೋಡ್ರಿ, ಈಗ ಇವು
ಇವೆಲ್ಲ ಕರ್ಚಿಪ್ಗಳ್ರಿ,
ಇವು ಕರ್ಚಿಪಲ್ಲ, ಟ್ಯಾವೆಲ್ ಅದು.
ಆ ಟಾವೆಲ್ಗಳ್ರಿ ಇವೆಲ್ಲ.
ಇವು ಒಂದು ಟ್ಯಾವೆಲ, ಎರಡನೇ ಟ್ಯಾವೆಲ.
ಇದು ಮ್ಯಾಗ್ರಿ ಹೆಗಲ ಮ್ಯಾಗ ಹಾಕೊಳಕ್ರಿ. ಅಡಿಗೆ ಮಾಡೋ ಮುಂದೆ ಅದು ಅವ್ರಿಗೆ ಅಂತ ಬೇಕಾಕತ್ರಿ, ಮ್ಯಾಲೆ ಮೇಲೆ ಹಿಂಗೆ ಹಾಕೊಳಕ್ರಿ.
ಹೆಗಲ ಮ್ಯಾಗ ಹಾಕೊಳಕ್.
ಅದ್ರ ಸಂಬಂಧ ಇತ್ರ ತೋಡ್ರಿ, ಕೆಂಪು ವಸ್ತ್ರ ರೀ.
ಅವು ನಾಲ್ಕು ಕೆಂಪು ವಸ್ತ್ರ ತೊಗೊಂಡಿದ್ರಿ.
ಒಂದು ನಾಲ್ಕಿದೆ.
ಇದು ಅಜ್ಜಾರ ಹತ್ರಿ ಸ್ನೇಹಿತರೆ.
ಪೂಜೆದ ವಸ್ತು ಅಂತಾರ್ರಿ ಅವ.
ಈಗ ಅಜ್ಜಾರ್ದಾತು.
ಇವು ಅಜ್ಜಾರ್, ಇದು ಅಜ್ಜಾರ ಹತ್ರಿ. ಇನ್ನು ನಂಗಂತ ನಮ್ಮ ಉದಯ ಐತಿ, ಇದು ಮಾಡ್ತಾವ್ರಿ, ತೋರಿಸ್ತಾ ನೋಡ್ರಿ.
ಇದು ನಮ್ಮ ಅಜ್ಜಿದು ಸೀರೆ.
ಸೀರೆ ಇದು.
7 ಸೀರೆ ತೊಗೊಂಡಾರಿ. ಇದು ಒಂದನೇ ಸೀರೆ, ಇದು ಎರಡನೇ ಸೀರೆ. ಅದ್ರ ಜೊತೆ ನಾಲ್ಕು ನಾಲ್ಕು ಜಂಪರ್. ಇದು ಒಂದನೇ ಜಂಪರ್.
ಇದು ನೋಡ್ರಿ, ಇದು
ಇದ್ರ ಜೊತೆ ಮ್ಯಾಚಿಂಗ್ ಮ್ಯಾಚಿಂಗ್ ಜಂಪರ್ ತೊಗೊಂಡಾರೆ, ಈ ಸೀರೆ ಜೊತೆ ಮ್ಯಾಚಿಂಗ್ ಆಗಲಿ ಅಂತ.
what.
ಮತ್ತು ಇದ್ರ ಜೊತೆ ಒಂದು ಮ್ಯಾಚಿಂಗ್ ಜಂಪರ ಮತ್ತು ಸೀರೆ.
ಸೀರೆ ನೋಡ್ರಿ ಸ್ನೇಹಿತರೆ, ಅಜ್ಜಿ ಇದ್ರಿ, ಅವ್ರ ಅಜ್ಜಿ ಇದ್ರಲ್ಲ ಸಂತ್ರಿ. ಅಜ್ಜನ್ ಸಂತಿ ಮಾಡಕ್ ಹೋಗಿ ಅಜ್ಜಿ ಹತ್ರ ಸೀರೆ ಸಂತಿ ಮಾಡ್ಕೊಂಡ್ರಿ.
7 ಸೀರೆ ತೊಗೊಂಡಾರಿ. ಡಿಸ್ಕೌಂಟ್ ಐತಂತ, 50% ಡಿಸ್ಕೌಂಟ್ ಇದ್ದು. ಇದೊಂದು ಜಂಪರ ಗ್ರೀನ್ ಗ್ರೀನ್ ಕಲರ್ ಸೀರೆ ತೋರಿಸ್ತೀನಿ ನೋಡ್ರಿ.
ಸೀರೆ ತೋರಿಸಿ. ಹಾ.
ನೋಡ್ರಿ ಸೀರೆ.
ಹಾಂ.
ಮತ್ತು ಇದಕ್ಕೆ ಇದೊಂದು ಮ್ಯಾಚಿಂಗ್ ಈ ಸೀರೆಗೆ.
ನೋಡಿ ಸ್ನೇಹಿತರೆ, ಇದೊಂದು ಸೀರೆ ರೀ, ಇದೊಂದು ಸೀರೆ, ಅದೊಂದು ಸೀರೆ.
ಇದೊಂದು ಸೀರೆ.
ಎಷ್ಟಾದ್ರೂ ಚಿನ್ನ ಟೋಟಲ್ ಇವ?
7.
ಯಪ್ಪ, 7 ಸೀರೆ ತೊಗೊಂಡ್ರ ಅಜ್ಜಿ.
7 ಸೀರೆ, 4 ಜಂಪರ್.
ಯಪ್ಪ, ಮನೋಡ್ ತೊಗೊಂಡಾಳ ಚಿನ್ನ. 7 ಸೀರೆ 4 ಜಂಪರ್. ಮತ್ ಬಟ್ಟಿ ಅಲ್ಲ, ಬಟ್ಟಿ ಯಾರಿಗೆ ತರಕ್ ಹೋಗಿದ್ವಿ ಅಲ್ಲಿ?
ಏನ್ ಅಜ್ಜಾಗ.
ಮತ್ತೆ ಅಜ್ಜಿನ ಸಂತಿ ಮಾಡ್ಕೊಂಡಲ್ಲ, ಅವನಿಗೆ ಅಗಾಧ ಆಗ್ಬಿಟ್ಟೈತ್ರಿ. ಯಪ್ಪ, ಅಜ್ಜಿ 7 ಸೀರೆ ತೊಡಪ್ಪ ಪದ್ ಪದ್ ಹೇಳ್ತಾರ.
ಹೊಟ್ಟೆ ಹಸದ್ ಹಸದ್ ಹೋಗೈತ್ರಿ ಅಲ್ಲಿ.
ನೋಡ್ರಿ, ಅದಕ್ಕ
ಮನ್ಯಾಗ ತಿಂದು ಹೋದ್ರು ಮತ್ತೆ ಅಲ್ಲೇ ಹೊಟ್ಟೆ ಹಸಿದ್ರಿ ಅಲ್ಲಿ. ಒಂದ್
ಈಗ
ಹಾಂ, ನೋಡ್ರಿ, ಇದು ನೋಡ್ರಿ, ಉದಯಿಂದ ಮತ್ತು
ತಾಸು ಅಲ್ಲೇ ಇದ್ದೀವಿ ರೀ ಅಲ್ಲೇ.
ಇದು ಅಜ್ಜಿ ರಾತ್ರಿ ಇದೆ.
ಉದಯಂದು
ನಮ್ಮ ಉದಯದ್ ನೋಡ್ರಿ ಇದು. ಏನಪ್ಪ ನೀನ
ಇದು ಕ್ಯಾಪ್.
ಕ್ಯಾಪ್, ಥಂಡಿ ಸಲುವಾಗಿ ಕ್ಯಾಪ್.
ತಂಡಿ ಸಲುವಾಗಿ ಕ್ಯಾಪ್ ರೀ. ಇದು ನನಗೆ ಒಣಗಲಿ ಅಂತ ಎರಡು ಚಡ್ಡಿ.
ಒಣಗಲ ಚಡ್ಡಿ.
ಅಲ್ಲ, ಅವು ಎರಡು ಚಡ್ಡಿ ಎಕ್ಸ್ಟ್ರಾ, ಅದ್ರ ಜೊತೆ ಒಂದು ಸ್ವೆಟರ್ ನಾನು ಇಷ್ಟ ರೀ ನಮಗೆ.
ಇವು ನಾಲ್ಕು ಕರ್ಚಿಪ್ ತೊಗೊಂಡೀವ್ರಿ.
ನಾಲ್ಕು ಕರ್ಚಿಪ್. ಇದು ಅಜ್ಜಿದಾರಿ, ನಮ್ಮಲ್ಲಿ ಇವು ಅಜ್ಜಿದಾರಿ. ಇದು ಒಂದು, ಎರಡು, ಮೂರು, ನಾಲ್ಕು.
ಅಜ್ಜಿದ್ರಿ ಇದೆಲ್ಲ, ಅವ್ರ ಅಜ್ಜಿದ್ರಿ ಇದು. 4 ರೀ. ಈಗ ಆ ಕಡೆ ಅಪ್ಪಾರ ಎತ್ತಾರೋ.
ಇದು ನೋಡ್ರಿ, ಇದು ಸಚಿನಿಂದು
ಇದು ಪಪ್ಪಾಂದ್ರಿ ಇದು.
ಇದೊಂದು ಟೀ ಶರ್ಟ್ ರೀ.
ಒಂದನೇ ಟೀ ಶರ್ಟ್ ರೀ.
ಒಂದು ಟೀ ಶರ್ಟ್ ರೀ. ಅವಂಗೂ 4 ಟೀ ಶರ್ಟ್ ತೊಗೊಂಡತ್ರಿ.
ಎರಡು ರೀ.
ಅವು 4 ಟೀ ಶರ್ಟ್ ಅದಾವ ರೀ.
ಎರಡನೇದು, ಎರಡನೇ ಟೀ ಶರ್ಟ್ ರೀ.
ಎರಡನೇದು ರೀ. ಇದು ಮೂರನೇ ಟೀ ಶರ್ಟ್ ರೀ.
ಇದು ಮೂರನೇ ಟೀ ಶರ್ಟ್, ಮೂರನೇ ಟೀ ಶರ್ಟ್ ರೀ.
ನಾಲ್ಕು ಕಲರ್ ಬೇರೆ ಬೇರೆ ಥರ ತೊಗೊಂಡೇವ್ರಿ. ಪ್ಲೇನ್ ಹೆಚ್ಚು ಇರ್ತೈತಿ, ಪ್ಲೇನು ತೊಗೊಂಡೇವ್ರಿ.
ಇದು ನಾಲ್ಕನೇದು ರೀ.
ನೋಡ್ರಿ ಸ್ನೇಹಿತರೆ, ಇದು ನಾಲ್ಕನೇದ್ರಿ.
ಆಮೇಲೆ ಅವರು ಕುರ್ಚಿ ಮ್ಯಾಗ ಕುಂದಿರ್ತಿರ್ತಾರಲ್ಲ, ಅದಕ್ಕೆ ಇದು ಕುರ್ಚಿ
ಹೀಟ್ ಹಾಕತ್ತೇಳಿ ಒಂದು ಇದು ತೊಗೊಂಡೈತಿ ತಳಗ್ರಿ.
ಕುರ್ಚಿ ಕೆಳಗೆ ಕುಂದ್ರಾಕ್ರಿ.
ಇದು ಬಡ್ಡ್ಯಾಗ ಕುರ್ಚಿ ಮ್ಯಾಗ ಹಾಕೊಂಡು ಕುಂಡ್ರಸೋ ಅಂದ್ರೆ ಈಗ ನಾನು ಎಡಿಟಿಂಗ್ ಮಾಡ್ತಿರ್ತೀನಲ್ಲ, ಎಡಿಟಿಂಗ್ ಮತ್ತು ಅಪ್ಲೋಡ್ ಮಾಡ್ತಿರ್ತೀನಲ್ಲ, ಸ್ವಲ್ಪ ಲ್ಯಾಪ್ಟಾಪ್ ಮತ್ತು ಕಂಪ್ಯೂಟರ್ಗ ಇದನ್ನ ಕುರ್ಚಿ ಹಾಕೊಂಡು ಕುಂಡಿರ್ತೀನಿ ರೀ.
ಎಡಿಟಿಂಗ್.
ಅದಕ್ಕೆ ಕಾವು ಬರ್ತಾ ಇದೊಂದು ತೊಗೊಂಡೇನ್ರಿ ಇದನ್ನು.
ಹಾಂ,
ಹಾಂ ರೀ, ಇದು ಮುಂದೆ ಅಜ್ಜಾರ ಹತ್ರ ಕಡೆ.
ಇದು ನೋಡ್ರಿ, ಇದು ಸೋಫಾ
ಮನೀಷ್ ಅಂತ ಇದು.
ಇದು ಇದನ್ನ
ಸೆಟ್,
ಸೋಫಾ ಸೆಟ್.
ಸೋಫಾ ರೀ, ಸೋಫಾ ಕವರ್ ರೀ, ಪೂರ್ತಿ ಸೆಟ್ ಬರ್ತಿರ ಹೇಳ್ಬೇಕು ಸ್ನೇಹಿತರೆ.
ಸೋಫಾ ಸೆಟ್ಟದು ಸೆಟ್ ಅದು.
ಇದು ಪೂರ ಪ್ಯಾಕ್ ಐತದು. ಇದೊಂದು ತೊಗೊಂಡಿವ್ರಿ.
ಇವೇನು ದಿವಾನ ಮೇಲೆ ರೀ,
ದಿವಾನ್ ಮ್ಯಾಗಿಂದ ಒಂದ್ರಿ.
ದಿವಾನ್ ಮ್ಯಾಗಿನ ಕವರ್ ರೀ, ಎಲ್ಲ
ದಿವಾನ
ಇದೊಂದು ರೀ ದಿವಾನ್ ಮ್ಯಾಗಿಂದ್ರಿ.
ಪೂರ್ತಿ ಸೆಟ್ ಬರ್ತಾರ.
ಆಮೇಲೆ ಇದು
ಇದೊಂದು ಟೈಪ್, ಇದೊಂದು ಟೈಪ್, ಎರಡು ಟೈಪ್ ತೊಗೊಂಡಿವ್ರಿ.
ಇದು ದಿವಾನ ಮೇಲಿಂದ ರೀ.
ಇದು ದಿವಾನ್ ಮ್ಯಾಗಿಂದ್ರಿ.
ಇದು ದಿವಾನ್ ಮ್ಯಾಗಿಂದ ಜಾಸ್ತಿ ತೊಗೊಂಡಿವ್ರಿ
ಇದು ದಿವಾನ್
ಇದು ದಿವಾನ ಮೇಲೆ
ಸ್ನೇಹಿತರೆ.
ಮ್ಯಾಗಿಂದ್ರಿ.
ಅಂದ್ರೆ ಅಂದ್ರೆ ಇದ್ರ ಮೇಲೆ
ಇವೆಲ್ಲ ದಿವಾನ್ ಮ್ಯಾಗಿಂದ ರೀ.
ಇದು ಹಾಲ್ನ್ಯಾಗ ಕೂಡ್ತಿರಲ್ಲ ಅದ್ರದ್ದು.
ಹೋದ್ರೆ ಮ್ಯಾಲೆ ಮೇಲೆ ಹೋಗಕ್ಕಾಗೋದಿಲ್ಲ ರೀ.
ಇದು ಕೆಳಗಿಂದು ಹಾಲ್ನ್ಯಾಗ ಕುಂಡ್ರುವಂತಾವು, ಆ ಬೆಡ್ರೂಮ್ನಾಗ ಕುಂಡ್ರುವಂತಾವು.
ಬೆಡ್ರೂಮ್ನ್ಯಾಂದು, ಕೆಳಗಿನ ಬೆಡ್ರೂಮ್ನೇನು.
ಇವು ಮ್ಯಾಗಿಂದ ಇವು ಎರಡು
ಈಗ ನೀವು ಕುಂತೀರಲ್ಲ ಆ ದೇವ.
ಇದು ಕುರ್ಚಿ ಚಾರ್ಜ್ ರೀ.
ಆಮ್ಯಾಗ ದಿವಾನ್ ಇರ್ತಾರೆ ಸ್ನೇಹಿತರೆ,
ಹಾಂ.
ಹಾಲ್
ಅದ್ರ ಕವರ್ಗಳು ಇವೆಲ್ಲ ರೀ ಮ್ಯಾಗಡೆ ಹಾಕಾಕ್ರಿ.
ಇವೆರಡು ಏನದ ರೀ ಬೆಡ್ಶೀಟ್ಗಳು, ಒಳಗಿನ ಬೆಡ್ರೂಮ್ ಬೆಡ್ಶೀಟ್ ರೀ ಇವು. ಏನು ರೀ ಅವಂದು ದಿವಾನ ಮೇಲೆ ಕವರ್ ರೀ.
ಬೆಡ್ರೂಮ್ದು ರೀ. ದಿವಾನ್ ಮ್ಯಾಗಿಂದ್ರಿ.
ಇಡ್ರಿ ಅಷ್ಟೇ.
ಈ ರೀತಿ ಟೋಟಲ್ ನಮ್ಮ ಇವತ್ತು ಸಂತೆ ಎಷ್ಟಾಗೈತೆ ಅಂದು ಹೇಳ್ತಾನೆ ರೀ ಸಚಿನ.
ಒಟ್ಟು ಟೋಟಲ್ ಎಲ್ಲ ಕೂಡಿ ಸೆಟ್ ಐತನ 9351 ರೂಪಾಯಿ ಐತೆ ಸ್ನೇಹಿತರೆ.
ಇಟ್ಟು ಸಂತೆ ಮಾಡೀನಿ ಇವತ್ತು.
ಡಿಸ್ಕೌಂಟ್ ಆಗಿ.
ಇಷ್ಟು ಎಲ್ಲ ಅಂತ ಸರ್, ಇದು ಪೂರ್ತಿ ಸಂತಿಗೆ 9351 ರೂಪಾಯಿ ಐತ್ರಿ. ಇದೆಲ್ಲ ಪೂರ್ತಿ ಡಿಸ್ಕೌಂಟ್ ಆಗಿನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಪೂರ್ತಿ ಮುಂಜಾನೆಯಿಂದ ನಾನು ಏನು ಮಾಡಿ ನಿಮ್ಗೆ ಇದು ಮಾಡಿಸಿ, ಇದು ಮಾಡಿ ವಿಡಿಯೋ ಮಾಡಿ ನಿಮಗೆ ತೋರಿಸಿನ್ರಿ, ಲಾಗ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.
ಮ್ಯಾಗ ಒಂದು ಗಂಟೆ ಬರ್ತಾರೆ, ಅದನ್ನ ಅಂತ ಬಾರಿಸ್ರಿ ಸ್ನೇಹಿತರೆ. ಬಾರಿಸಿ ಆಲ್ ಅಂತ ಪ್ರೆಸ್ ಮಾಡಿ. ಅಂದಾಗ ನಾವು ಹಾಕಿರೋ ವಿಡಿಯೋಗಳು ಇದನ್ನ ತಕ್ಷಣ ನಿಮಗೆ ಬಂದು ಮುಟ್ತಾವ್ರಿ.
ನಿಮಗೆ
ದಿನ ಬರ್ತೇವೆ.
ಧನ್ಯವಾದಗಳು.
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರಗಳು.